ಸಿನಿಮಾ ಮಾಡಕ್ ಹೊರಟಿದೀವಿ, ಬಟ್ ಲಾಕ್ ಡೌನ್ ಆಗಿದೆ, ಬಿಸ್ನೆಸ್ ಎಲ್ಲ ಬರ್ಬಾದ್ ಆಗೋಗ್ಬಿಟ್ಟಿದೆ, ಎಲ್ಲೋದ್ರು ದುಡ್ಡಿಲ್ಲ, ಗಾಂಧಿನಗರ ಚಿತ್ರಾನ್ನ ಆಗೋಗ್ಬಿಟ್ಟಿದೆ. ಏನ್ ಮಾಡ್ಬೇಕು? ನಮ್ ಪಾರ್ಟ್ನರ್ ಇದ್ರು, P2 ಅಂದ್ರೆ ಪರಮೇಶ್ ಪ್ರೇಮ್. ಪಾರ್ಟ್ನರ್ ಫೋನ್ ಮಾಡಿದೆ, ಪ್ರೇಮ್ ಫಿಲಿಂ ಮಾಡೋಣ ಅನ್ಕೊಂಡಿದೀನಿ ಅಂದೆ. ಅವ್ರು ಯಾಕೋ ಗುರಾಯಿಸಿದ್ರು, ಈಗಲೇ ಹಾಳು ಮಾಡಿದ್ರೆ ಸಾಕಾಗಿದೆ ನನ್ನ, ಯಾಕೋ ಹೊಸ ಸ್ಕೆಚ್ ಆಗ್ತಾ ಇದಾರೆ ಅಂತ. ಆಯ್ತು ಮಾಡಿ, ಪರವಾಗಿಲ್ಲ, ನಾನು ಯಾವತ್ತೋ ಒಂದ್ ಸ್ವಲ್ಪ ದುಡ್ಡು ಅಡ್ಜಸ್ಟ್ ಹಾಕ್ಬೇಕು, ಯಾವ್ದಾರು ಬಂದ್ರೆ ಮಾಡೋಣ ಅಂತ ಅಂದವರು ಒಂದ್ 3-4 ತಿಂಗಳು ಕೈಗೆ ಸಿಗ್ತಾ ಇಲ್ಲ. ಫೋನ್ ಮಾಡಿದ್ರೆ ನಾನು ಅಲ್ಲಿದ್ದೀನಿ, ದೂರ ಇದ್ದೀನಿ, ದೂರ ಇದ್ದೀನಿ. ಸೊ ನನಗೆ ಗೊತ್ತಾಗೋಯ್ತು ನೀನ್ ನನ್ನ ಹಾಳು ಮಾಡ್ಬಿಡ್ತೀಯ ಅಂದ್ಬಿಟ್ಟು ಪ್ರೇಮು ನನಗೆ ಒಂದ್ ಸ್ವಲ್ಪ ದೂರ ಹೋಗಕ್ ಸ್ಟಾರ್ಟ್ ಮಾಡಿದ್ರು. ಸೊ ನಾನೇನ್ ಮಾಡೋದು, ಈ ಕತೆ ಬೇರೆ ಚೆನ್ನಾಗಿದೆ, ನಾವು ಸಿನಿಮಾದವರು ಸಿನಿಮಾನೇ ಮಾಡ್ಬೇಕು. ಸೊ ಫಸ್ಟ್ ಏನೋ ನಾವು ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಮಾಡ್ಕೊಂಡ್ ಬಂದ್ಬಿಟ್ಟೆ, ಅವಾಗ ನನ್ಗೆ ಮದುವೆ ಆಗಿರ್ಲಿಲ್ಲ. ಈಗ ಏನಾದ್ರು ಸಿನಿಮಾ ಮಾಡಕ್ ಹೋಗ್ತಾ ಇದ್ರೆ ನನ್ನ ಹೆಂಡತಿ ಗುರಾಯಿಸ್ತಾಳೆ, ಎಲ್ಲಿಗ್ರಿ ಹೋಗ್ತೀರಾ ಅಂತ. ಅಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ ನಮ್ಗೆ. ಯಾಕೆಂದ್ರೆ 9 ಫಿಲಿಂ ಮಾಡಿದೀನಿ ಸರ್. 9 ಫಿಲಿಂ ಮಾಡಿದ್ರು ನಮ್ಗೆ ಗಾಂಧಿನಗರಲ್ಲಿ ಸಿನಿಮಾ ಪ್ರೊಡ್ಯೂಸರ್ಗೆ ನೆಲೆನೇ ಇಲ್ಲ. ಅವನೊಂದು ಸಿನಿಮಾ ಪ್ರೊಡ್ಯೂಸರ್ ಮಾತ್ರ ಅವ್ರ ಬಾಳು ಒಂಥರ ಗೋಳ್ ತರ ಹೋಗ್ಬಿಟ್ಟಿದೆ ಇಂಡಸ್ಟ್ರಿಯಲ್ಲಿ. ದಯವಿಟ್ಟು ಇದನ್ನ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಂಬೇಡಿ. ನಾನ್ ಇಂಡಸ್ಟ್ರಿಗೆ ಬಂದ್ಮೇಲೆ ಏನಿಲ್ಲ ಅಂದ್ರೂ ಒಂದು 50-60 ಜನ ಪ್ರೊಡ್ಯೂಸರ್ಸ್ ಸೂಸೈಡ್ ಮಾಡ್ಕೊಂಡಿದ್ದಾರೆ. ಇಂಥ ಕ್ರಿಟಿಕಲ್ ಫೀಲ್ಡ್ ನಮ್ ಫೀಲ್ಡ್. ಅದ್ರಲ್ಲಿ ಏನು ಸ್ಪೆಷಲಿ ಪ್ರೊಡ್ಯೂಸರ್ಗೆ ಇಲ್ಲಿ ನೆಲೆ ಇಲ್ಲ. ಬಹಳ ಫ್ಯೂ, ಒಂದ್ 2-3% ಅಷ್ಟೇ ಇಲ್ಲಿ ಬದುಕಕ್ಕಾಗೋದು ಪ್ರೊಡ್ಯೂಸರ್. ಒಂದ್ ಫಿಲಿಂ ಮಾಡ್ತೀನಿ ಅಂದ್ರೆ ಎಲ್ಲರೂ ಇರ್ತಾರೆ ಜೊತೆಲಿ. ಈಗಂತೂ ಸಿನಿಮಾ ಮಾಡ್ಬಿಡ್ಬೋದು, ರಿಲೀಸ್ ಮಾಡಕ್ ಹೊರಟ್ರೆ ಕನ್ನಡ ಸಿನಿಮಾ ಒಂದ್ ರಿಲೀಸ್ ಮಾಡ್ಬೇಕು ಅಂದ್ರೆ ಆ ಸಿನಿಮಾ ನಿಜವಾಗ್ಲೂ ಅದು ಗಂಡೆದೇ ಇರ್ಬೇಕು ಅಥವಾ ಇನ್ನೊಂದು ಗೊತ್ತಿಲ್ಲ. ಎಲ್ರು ಈ ಡೆಲಿವರಿ ಪೇನ್ ಅಂತಾರಲ್ಲ, ಆ ಪೇನ್ ಇಲ್ಲ, ಮಗು ರಿವರ್ಸ್ ಆಗಿರುತ್ತಲ್ಲ ಆ ಪೇನ್ ಇರುತ್ತೆ ಸರ್. ಡೇಟ್ ಅನೌನ್ಸ್ ಮಾಡಿದ್ರೆ ನೈಟ್ ಮನೇಲಿ ಮಲ್ಗಕ್ಕೆ ಬಿಡಲ್ಲ ಸರ್. ಸರ್ ನಾನು ಯೂಟ್ಯೂಬ್ ಇಂದ ಫೋನ್ ಮಾಡ್ತಾ ಇದ್ದೀನಿ, ನಾನು ಇದರಿಂದ ಫೋನ್ ಮಾಡ್ತಿದ್ದೀನಿ, ಒಂದ್ 50ರಿಂದ 60 ಕಾಲ್ ಬರುತ್ತೆ ಸರ್. ಒಂದ್ ಸಿನಿಮಾ ರಿಲೀಸ್ ಮಾಡ್ಬೇಕಂದ್ರೆ ಏನಿಲ್ಲ ಅಂದ್ರೂ 2.5-3 ಕೋಟಿ ಬಡ್ಜೆಟ್ ಕೊಡ್ತಾರೆ ಸರ್ ಪ್ರಮೋಷನ್ಗೆ. ಮತ್ತೆ ಥಿಯೇಟರ್ ಕಾಂಪಿಟೇಷನ್ ಹೆಂಗಿದೆ ಗೊತ್ತಾ, ಕನ್ನಡ ಸಿನಿಮಾನ ಕೇಳೋನೇ ಗೊತ್ತಿಲ್ದಂಗೆ ಹೋಗ್ಬಿಟ್ಟಿದ್ದಾನೆ. ಅದ್ ಯಾವ ಲೆವೆಲ್ ಹೋಗ್ತಿದೆ ಅಂದ್ರೆ ನಮ್ಗೊಂದು ಲೀಡರ್ಶಿಪ್ ಕ್ವಾಲಿಟಿ, ಯಾರ್ದು ಒಂದು ಲೀಡರ್ಶಿಪ್ ಇಲ್ಲ. ಹೆಂಗಿತ್ತು ಸರ್ ಸಿನಿಮಾ? ನಾನ್ ಬಂದಾಗ ಇಂಡಸ್ಟ್ರಿಗೆ ಬರ್ತಾ ಇದ್ರೆ, ನಾನು ಪ್ರೆಸ್ ಮೀಟ್ ಮಾಡ್ತೀನಿ ಅಂದ್ರೆ ನಾನು ಬೆಳಗ್ಗೆ 5 ಗಂಟೆಗೆ ಎದ್ದು ಬಂದ್ಬಿಟ್ಟು ಸ್ಟೇಜ್ ಎಲ್ಲ ನೋಡಿ ಎಲ್ಲ ಚೆಕ್ ಮಾಡಿ ಆ ಒಂದು ಖುಷಿ ಆಗ್ತಿತ್ತು. ಈಗ ಭಯ ಆಗುತ್ತೆ, ರಿಲೀಸ್ ಅಂತ ಅನೌನ್ಸ್ ಮಾಡಕ್ಕೆ ಭಯ ಆಗುತ್ತೆ. ಈ ಫಿಲಿಂ ರೆಡಿ ಆಗಿ 1 ಇಯರ್ ಆಯ್ತು ಸರ್. 3 ಸರಿ ಪ್ಲಾನ್ ಮಾಡಿದೀನಿ ರಿಲೀಸ್ ಮಾಡಕ್ಕೆ ಅಂತ, ಆಗ್ತಾ ಇಲ್ಲ ಸರ್. ಎಲ್ಲ ಫುಲ್ ಬಾಡಿ ಎಲ್ಲ ಶಿವರಿಂಗ್ ಬರುತ್ತೆ. ಯಾಕಂದ್ರೆ ಯಾವ್ದು ರೈಟ್ಸ್ ತಗೋತಾ ಇಲ್ಲ, ನೀವ್ ಯಾರು ಅಂತಾನು ಕೇಳ್ತಾ ಇಲ್ಲ. ಸಿನಿಮಾ ರಿಲೀಸ್ ಮಾಡಕ್ 2 ಕೋಟಿ ಬೇಕು. ನಾವು ಈಗ ಸಿನಿಮಾ ಮಾಡಕ್ಕೇನೆ ಲಾಕ್ ಡೌನ್ ಆಗಿ ಕೋವಿಡ್ ಆಗಿ ಒದ್ದಾಡ್ಕೊಂಡು ಸಿನಿಮಾ ಮಾಡಿದೀನಿ. ರಿಲೀಸ್ 2 ಕೋಟಿ ಎಲ್ಲಿಂದ ತರೋದು? ಯಾರ್ಯಾರ್ದೋ ಸ್ಕೆಚ್ ಹಾಕಿದ್ವಿ, ಯಾರು ಕೇಳಿದ್ರು 1 ರೂಪಾಯಿ ಹುಟ್ಟಲ್ಲ ಗಾಂಧಿನಗರಲ್ಲಿ, ಒಂದ್ ರೈಟ್ಸ್ ಏನಾಗಲ್ಲ. ಸೊ ಕೊನೆಗೆ ಡಿಸೈಡ್ ಮಾಡಿದೆ, ದೇವರೊಬ್ಬಿದ್ದಾನೆ, ಕನ್ನಡ ಜನತೆ ನಮ್ ಕೈ ಬಿಡಲ್ಲ, ಸಿನಿಮಾ ಗೆದ್ದೇ ಗೆಲ್ಲುತ್ತೆ. ಸಿನಿಮಾ ಸೂಪರ್ ಆಗಿ ಮಾಡಿದೀನಿ, ಕಷ್ಟ ಬಿದ್ದು ಪ್ರೀತಿಯಿಂದ ಮಾಡಿದೀನಿ. ಎಲ್ಲಾ ಟೆಕ್ನಿಷಿಯನ್ ಹಗಲು ರಾತ್ರಿ ಒದ್ದಾಡಿದ್ದಾರೆ, ಪ್ರಾಂಪ್ಟ್ ಆಗಿ ಕೆಲಸ ಮಾಡಿದ್ದಾರೆ. ಸಕ್ಸಸ್ ಆಗೇ ಆಗ್ತೀನಿ, ಬಿಡೋದ್ ಬೇಡ ಅಂದ್ಬಿಟ್ಟು ರಿಲೀಸ್ ಪ್ಲಾನ್ ಮಾಡಿದೆ.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates, click on the bell icon. Namma Kannada digital media.